ಸಿ.ಎಸ್.ಐ ಲೊಂಬಾರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆ, ಉಡುಪಿ, ಸ್ತನ ಕ್ಯಾನ್ಸರ್ ಪರೀಕ್ಷಾ ಘಟಕದ ಉದ್ಘಾಟನೆ ಶನಿವಾರ ಆಗಸ್ಟ್ ಮೂವತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಆಸ್ಪತ್ರೆಯ ಚಾಪೆಲ್ನಲ್ಲಿ ಜರಗಲಿದೆ ಎಂದು ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತನ್ನ ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟಕದ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾದ ಸಿಎಸ್ಐ ಸಭೆಯ ಕೋಶಾಧಿಕಾರಿ ರೆವರೆಂಡ್ ಐವನ್ ಡಿ ಸೋನ್ಸ್, ಗೌರವ ಅತಿಥಿಗಳಾಗಿ ಭಾರತಿ ಹೇಮಚಂದ್ರ, ಡಾ. ದೀವಾ ರಾವ್ ಮತ್ತು ಶ್ರೀಮತಿ ತನುಜಾ ಮಾಬೆನ್ ಅವರು ಗೌರವ ಅತಿಥಿಗಳಾಗಿ ಉಪಸ್ಥಿತರಿರುತ್ತಾರೆ. ಈ ಘಟಕವು ಮಹಿಳೆಯರಲ್ಲಿ ಕ್ಯಾನ್ಸರ್ ಅನ್ನು ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿ ತಡೆಗಟ್ಟುವಲ್ಲಿ, ವಿಶೇಷವಾಗಿ ಉಡುಪಿ ಹಾಗೂ ಸುತ್ತಮುತ್ತಲಿನ ಕರಾವಳಿ ಮತ್ತು ಗ್ರಾಮೀಣ ಪ್ರದೇಶಗಳ ಮಹಿಳೆಯರ ಆರೋಗ್ಯ ಸುಧಾರಣೆಯಲ್ಲಿ ಬಹಳಷ್ಟು ಸಹಕಾರಿಯಾಗಲಿದೆ. ಇದು ಸಾರ್ವಜನಿಕ ಆರೋಗ್ಯ ಹಾಗೂ ರೋಗ ತಡೆಗಟ್ಟುವಿಕೆಯ ಆಸ್ಪತ್ರೆಯ ಸೇವೆಗಳಲ್ಲಿ ಇನ್ನೊಂದು ಮೈಲಿಗಲ್ಲಾಗಿದೆ ಎಂದು ಸೂಚಿಸುತ್ತದೆ ಎಂದರು.
ಹತ್ತು ಗಂಟೆಗೆ ನಮ್ಮ breast cancer screening unit, mammography unit ಅನ್ನು ನಾವು ಉದ್ಘಾಟಿಸಲಿದ್ದೇವೆ. ಆ ಉದ್ಘಾಟನೆಯನ್ನು ನಮ್ಮ ಡೆಪ್ಯೂಟಿ ಕಮಿಷನರ್ ಹಾಗೂ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆದ ಶ್ರೀಮತಿ ಸ್ವರೂಪ ಕೆ ಟಿ ಕೆ ಅವರು ಉದ್ಘಾಟಿಸಲಿದ್ದಾರೆ. ಹಾಗೂ ಮು- ಮುಖ್ಯ ಅತಿಥಿಯಾಗಿ ರೆವರೆಂಡ್ ಐವನ್ ಡಿ ಸೋನ್ಸ್, ಇವರು ನಮ್ಮ ಸಿ ಎಸ್ ಐ ಕರ್ನಾಟಕ ಸದರ್ನ್ ಡಯಾಸಿಸ್ನ ಖಜಾಂಚಿಯಾಗಿದ್ದಾರೆ. ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿರುವರು. ಹಾಗೂ ಇವರೊಂದಿಗೆ ಮಿಸಿಸ್ ಭಾರತಿ ಹೇಮಚಂದ್ರ ಹಾಗೂ ಡಾಕ್ಟರ್ ದೀಪಾ ರಾವ್ ಹಾಗೂ ಮಿಸಿಸ್ ತನುಜಾ ಮಾಬೆನ್ ಅವರು ಗೆಸ್ಟ್ ಆಫ್ ಆನರ್ ಆಗಿ ಭಾಗವಹಿಸಲಿದ್ದಾರೆ. ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಅಂದ್ರೆ ಏನು ಹಾಗೂ ಇದನ್ನು ಯಾಕೆ ನಾವು ಮಿಷನ್ ಆಸ್ಪತ್ರೆಯಲ್ಲಿ ನಾವು ಸ್ಥಾಪಿಸಿದ್ದೇವೆ ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಭಾರತ ದೇಶದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇದು ನಂಬರ್ ಒನ್ ಕಿಲ್ಲರ್ ಹೆಂಗಸರಲ್ಲಿ ಖಂಡಿತವಾಗಿಯೂ, ಹಾಗೂ ಹೆಂಗಸು ಮತ್ತೆ ಗಂಡಸರಲ್ಲಿ ಕ್ಯಾನ್ಸರ್ಗಳ ಮರಣಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ನಂಬರ್ ಒನ್. ಈಗ ಪ್ರತಿ ನಾಲ್ಕು ನಿಮಿಷಕ್ಕೆ ಭಾರತ ದೇಶದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ ಹಾಗೂ ಪ್ರತಿ ಎಂಟು ನಿಮಿಷದಲ್ಲಿ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಮರಣವಾಗ್ತದೆ. ಕಳೆದ ಕೆಲವು ವರ್ಷಗಳಿಂದ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅದು ಹೆಚ್ಚಾಕೊಂಡೇ ಹೋಗ್ತಾ ಇದೆ. ಟೂ ತೌಸಂಡ್ ಏಟ್ಗಿಂತ ಮೊದಲು ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅದು ಮುಖ್ಯ ಸ್ಥಾನವನ್ನು ಪಡೆದಿತ್ತು. ಆದರೆ ಟೂ ತೌಸಂಡ್ ಏಟ್ ಆದ ಮೇಲೆ ಬ್ರೆಸ್ಟ್ ಕ್ಯಾನ್ಸರ್ ಅದು ಜಾಸ್ತಿ ಆಕೊಂಡೇ ಹೋಗ್ತಾ ಇದೆ.
ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಇನ್ನೊಂದು ಟ್ರೆಂಡ್ ಇದೆ. ಏನಂತ ಹೇಳಿದ್ರೆ, ಕಳೆದ ವರ್ಷಗಳಿಂದ ಯವನ ಪ್ರಾಯದಲ್ಲೇ ಬ್ರೆಸ್ಟ್ ಕ್ಯಾನ್ಸರ್ ಅದು ಬರ್ತಾ ಇದೆ. ಈಗ ನೋಡಿದ್ರೆ ನಾವು fifty percent of breast cancers are below the age of fifty. ಆಲೋಚನೆ ಮಾಡಿ, fifty percent, nearly fifty percent, correct ಆಗಿ ಹೇಳೋದಾದ್ರೆ forty eight percent are in the ages of thirty and forty. So breast cancer ಅದು ಪ್ರಾಯಸ್ಥರಿಗೆ ಮಾತ್ರ ಬರೋದಲ್ಲ, ಯವನಸ್ಥರಿಗೂ ಕೂಡ ಆ ಬ್ರೆಸ್ಟ್ ಕ್ಯಾನ್ಸರ್ ಇಶ್ಯೂ ಇದೆ.
ಸ್ತನ ಕ್ಯಾನ್ಸರ್ ಮಹಿಳೆಯರಲ್ಲಿ ಕ್ಯಾನ್ಸರ್ ಸಂಬಂಧಿತ ಮರಣಗಳಿಗೆ ಪ್ರಮುಖ ಕಾರಣವಾಗಿದ್ದು, ಪಶ್ಚಿಮ ದೇಶಗಳ ಜೊತೆ ಹೋಲಿಸಿದರೆ ಭಾರತದಲ್ಲಿ ಈ ರೋಗದಿಂದ ಸಾವಿನ ಪ್ರಮಾಣ ಹೆಚ್ಚು. ಆದರೆ ಸಮಯೋಚಿತ ತಪಾಸಣೆ ಮತ್ತು ಪತ್ತೆಯಿಂದ ಈ ರೋಗದ ಮೇಲೆ ನಿಯಂತ್ರಣ ಸಾಧ್ಯ. ಹೊಸದಾಗಿ ಸ್ಥಾಪಿಸಲಾದ ಮ್ಯಾಮೋಗ್ರಫಿ ಘಟಕವು ಕೈಗೆಟುಕುವ ದರದಲ್ಲಿ ಸ್ತನ ಕ್ಯಾನ್ಸರ್ ತಪಾಸಣೆಯ ಲಭ್ಯತೆ ಇರಲಿದ್ದು, ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚುವ ಮೂಲಕ ಮರಣ ಪ್ರಮಾಣ ಕಡಿಮೆ ಮಾಡುವುದು ಮತ್ತು ಚಿಕಿತ್ಸಾ ಫಲಿತಾಂಶ ಉತ್ತಮಗೊಳಿಸುವುದಾಗಿದೆ. ಸಿ ಎಸ್ ಐ ಲೊಂಬಾರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆಯು ಸದಾ ಸಮರ್ಪಿತ ಸೇವೆಯೊಂದಿಗೆ ಸಮುದಾಯಕ್ಕೆ ಕೈಗೆಟುಕುವ ಮತ್ತು ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸಲು ಬದ್ಧವಾಗಿದೆ. ಸ್ತನ ಕ್ಯಾನ್ಸರ್ ತಪಾಸಣೆ ಘಟಕದ ಉದ್ಘಾಟನೆಯೊಂದಿಗೆ ಸ್ತನ ಕ್ಯಾನ್ಸರ್ನ ಅಪಾಯದ ಅಂಚಿನಲ್ಲಿರುವ ಮಹಿಳೆಯರಿಗೆ ತಲುಪುವ ನಮ್ಮ ಮಿಷನ್ಗೆ ಮತ್ತಷ್ಟು ಬಲ ನೀಡುತ್ತೇವೆ. ಇದ ಸಾರ್ವಜನಿಕ ಆರೋಗ್ಯ ಮತ್ತು ತಡೆಗಟ್ಟುವ ಸೇವೆಗಳು ನಮ್ಮ ಬದ್ಧತೆಯೂ ಆಗಿದೆ. ಒಂದು ಸಾವಿರದ ಒಂಬೈನೂರ ಇಪ್ಪತ್ಮೂರರಲ್ಲಿ ಮಿಷನ್ ಆಸ್ಪತ್ರೆಯಾಗಿ ಸ್ಥಾಪಿತವಾದ ಸಿಎಸ್ಐ ಲೊಂಬಾರ್ಡ್ ಸ್ಮಾರಕ ಆಸ್ಪತ್ರೆ ಸಮುದಾಯದಲ್ಲಿ ಬೆಳೆಯುತ್ತಿರುವ ಆರೋಗ್ಯದ ಅವಶ್ಯಕತೆಗಳನ್ನು ಪೂರೈಸಲು ತನ್ನ ಸೇವೆಗಳನ್ನು ವಿಸ್ತರಿಸುತ್ತಿದೆ. ಸ್ತನ ಕ್ಯಾನ್ಸರ್ ತಪಾಸಣಾ ಘಟಕದ ಆರಂಭವು ಸಮುದಾಯದ ಜನರ ಆರೋಗ್ಯದ ಅವಶ್ಯಕತೆಗಳಿಗೆ ತಕ್ಕಂತೆ ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ಗುಣಮಟ್ಟದ ಆರೈಕೆ ನೀಡುವತ್ತದ ಮತ್ತೊಂದು ಹೆಜ್ಜೆಯಾಗಿದೆ ಎಂದರು.
ನಿಜವಾಗಿ ನೋಡಿದ್ರೆ ಫಸ್ಟ್ ಆಫ್ ಆಲ್ ಏನಿರ್ಬೇಕಂತ ಹೇಳಿದ್ರೆ, ನಾವು ಸಿಂಪ್ಟಮ್ಸ್ ಏನಂತ ಹೇಳಿ ಗೊತ್ತಿರ್ಬೇಕು. ಸಿಂಪ್ಟಮ್ಸ್, ಮೋಸ್ಟ್ ಇಂಪಾರ್ಟೆಂಟ್ ಸಿಂಪ್ಟಮ್ ಇರೋದು ಸಣ್ಣ ಲಂಪ್ ಅಥವಾ ನಿಪ್ಪಲಿಂದ ಡಿಸ್ಚಾರ್ಜ್ ಆಗುವಂಥದ್ದು ಅಥವಾ nipple round skin colour change ಆಗುವುದು ಇದು, ಅಥವಾ ಬ್ರೆಸ್ಟ್ ಪೇನ್ ಇರುವುದು, ಇದು ಯೂಶಲಿ ಸಿಂಪ್ಟಮ್ಸ್. ಆದರೆ ಕಳೆದ ವರ್ಷದಲ್ಲಿ ನಾವು ನೋಡುವುದಾದ್ರೆ, ಜಗತ್ತಿಗೆ ನಾವು ಕಂಪೇರ್ ಮಾಡುವಾಗ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ. Five year survival rate western countries ಅಲ್ಲಿ ನೈಂಟಿ ಪರ್ಸೆಂಟ್ ಸರ್ವೈವಲ್ ರೇಟ್ಸ್ ಇದೆ ಬ್ರೆಸ್ಟ್ ಕ್ಯಾನ್ಸರ್ ಇಂದ. ಯಾಕಂತ ಹೇಳಿದ್ರೆ, ಈಗ ಟ್ರೀಟ್ಮೆಂಟ್ ಅಷ್ಟೊಂದು ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಇದೆ. ಆದರೆ ಭಾರತ ದೇಶದಲ್ಲಿ ಫೈವ್ ಇಯರ್ ಸರ್ವೈವಲ್ ರೇಟ್ಸ್ ಇರೋದು ಕೇವಲ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ. ಅದು ಯಾಕೆ? ಒಂದೇ ಒಂದು ಕಾರಣ. ಯಾಕಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಮಹಿಳೆಯರು ಸ್ಕ್ರೀನಿಂಗಿಗೆ ಮುಂದೆ ಬರುವುದಿಲ್ಲ. ಡಯಾಗ್ನೋಸಿಸ್ ಲೇಟ್ ಆಗಿ ಬರ್ತಾರೆ. ಡಾಕ್ಟರ್ ಹತ್ರ ಹೋಗುವಾಗ ಅಡ್ವಾನ್ಸ್ಡ್ ಸ್ಟೇಜ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರ್ತದೆ. ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬಂದಾಗ ಸರ್ವೈವಲ್ ಅದು ಕೆಲ ಅಷ್ಟು ಒಳ್ಳೆದಿರುವುದಿಲ್ಲ. ಅದಕ್ಕೆ ಒಂದೇ ಒಂದು ಪರಿಹಾರ ಏನಂತ ಹೇಳಿದ್ರೆ ಎರಡು ಇದೆ. ಒಂದು, ನಾವು ಬ್ರೆಸ್ಟ್ ಕ್ಯಾನ್ಸರ್ ವಿಷಯ, ಇದು ನಿಮಗೆ ಸಹ ಇದು ಇಂಪಾರ್ಟೆಂಟ್. ಬ್ರೆಸ್ಟ್ ಕೇರ್ ಕ್ಯಾನ್ಸರ್ ವಿಷಯ ನೀವು ಪಬ್ಲಿಕ್ ಅವೇರ್ನೆಸ್ ರೈಸ್ ಮಾಡಬೇಕು. ಜನರಿಗೆ ಗೊತ್ತಾಗಬೇಕು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಎಷ್ಟು ಜನ ಸತ್ತು ಹೋಗ್ತಾರೆ, ಎಷ್ಟು ಜನ ನರಳುತ್ತಾರೆ ಅಂತ ಹೇಳಿ. ಸಾವಿರ ಒಂದು ವರ್ಷದಲ್ಲಿ ಒಂದು ಹಂಡ್ರೆಡ್ ತೌಸಂಡ್ ಡೆತ್ಸ್ ಆಗ್ತದೆ ಬ್ರೆಸ್ಟ್ ಕ್ಯಾನ್ಸರ್. ಪ್ಲಸ್ ನಾನು ಆಗ ಹೇಳಿದಾಗೆ ಅದು ಪ್ರಮುಖ ಸ್ಥಾನ ಕ್ಯಾನ್ಸರ್ಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಪ್ರಮುಖ ಸ್ಥಾನಗಳನ್ನು ಹೊಂದಿದೆ. ಸೊ ಇದನ್ನು ಪ್ರಿವೆಂಟ್ ಮಾಡೋದಾದ್ರೆ ಒಂದು ಬ್ರೆಸ್ಟ್ ಅವೇರ್ನೆಸ್ ಇರಬೇಕು. ಎರಡನೇದು ಮಹಿಳೆಯರು ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡಬೇಕು. ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಮಹಿಳೆಯರು ಸ್ನಾನ ಮಾಡುವಾಗ ಅವರ ಬ್ರೆಸ್ಟ್ ಅನ್ನು ಅವರು ಎಕ್ಸಾಮಿನ್ ಪ್ರತಿ ಸರ್ತಿ ಮಾಡ್ತಾ ಇರಬೇಕು. ಆಗ ಏನಾದ್ರು ಚೇಂಜಸ್ ಇದ್ರೆ ಅವರು ಡಾಕ್ಟರ್ ಅನ್ನು ಕನ್ಸಲ್ಟ್ ಮಾಡಬೇಕು. ಮೂರನೇದಾಗಿ ಏನಿಲ್ಲ ಭಾರತ ದೇಶದಲ್ಲಿ ಏನು ಕಡಿಮೆ ಅಂತ ಹೇಳಿದ್ರೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಕಡಿಮೆ ಇದೆ. ಯಾವ ಆಸ್ಪತ್ರೆ ನೋಡಿದ್ರು ಸಹ ಮ್ಯಾಮೋಗ್ರಫಿ ಯೂನಿಟ್ ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ನಮ್ಮ ಈ ಮ್ಯಾಮೋಗ್ರಫಿ ಯೂನಿಟ್ಗೆ ಸಾಧಾರಣ ಅರವತ್ತು ಲಕ್ಷ ಖರ್ಚಾಗಿದೆ, ಸಿಕ್ಸ್ಟಿ ಲ್ಯಾಕ್ಸ್. ಈ ಮ್ಯಾಮೋಗ್ರಫಿ ಯೂನಿಟ್ ಅನ್ನು ಹಾಕಲು ಬದಲು ನಾನೊಂದು ಅಡ್ವಾನ್ಸ್ಡ್ ಅಲ್ಟ್ರಾಸೌಂಡ್ ಅಥವಾ ಬೇರೆ ಡಯಾಗ್ನೋಸ್ಟಿಕ್ಸ್ ಹಾಕ್ತಿದ್ರೆ ಮೂರು ವರ್ಷದ ಒಳಗೆ ನನಗೆ ಇನ್ವೆಸ್ಟ್ಮೆಂಟ್ ಅದು ರಿಟರ್ನ್ಸ್ ಬರ್ತಿತ್ತು. ಆದರೆ ಮ್ಯಾಮೋಗ್ರಫಿಯಲ್ಲಿ ಅದು ಬರೋದಿಲ್ಲ. ಅದರಿಂದ ಹೆಚ್ಚಾದ ಆಸ್ಪತ್ರೆ ಆಸ್ಪತ್ರೆಯವರು ಮ್ಯಾಮೋಗ್ರಫಿ ಯೂನಿಟ್ಗೆ ಇನ್ವೆಸ್ಟ್ಮೆಂಟ್ ಪ್ರಮುಖ ಸ್ಥಾನ ಕೊಡೋದಿಲ್ಲ. ಆದರೆ ನಮ್ಮದು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಮಾತ್ರ ನಾವು ನೋಡೋದಲ್ಲ, public health impact on public health ಅದನ್ನು ನಾವು ನೋಡಬೇಕಾಗ್ತದೆ. ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ನಿಂದ ಹಲವಾರು ನಾವು ಆ, ಆ, ಪ್ರಾಣಗಳನ್ನು ನಾವು ಉಳಿಸಬಹುದು. ಡೆಲ್ಲಿಯಿಂದ ನನಗೆ ಒಂದು ಫೋನ್ ಬಂತು, ಹೇಳಿದ್ರು ನೀವು ಇದು ಸ- ಇದನ್ನು ಎಸ್ಟಾಬ್ಲಿಷ್ ಮಾಡೋದು ನಿಜವಾಗಿ ಅದು ಶ್ಲಾಘನೀಯ ಕೆಲಸ. ಯಾಕಂತ ಹೇಳಿದ್ರೆ ನಾವು ಇವತ್ತು ಉಳ್- ಆ, ಜೀವದಲ್ಲಿರುವುದು ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್, ಇಲ್ಲದಿದ್ರೆ ನಾನು ಇರ್ತಿದ್ದಿಲ್ಲ ಅಂತ. ಸೊ ಯಾಕಂದ್ರೆ ಆದಷ್ಟು ಬೇಗ ನೀವು ಸ್ಕ್ರೀನಿಂಗ್ ಮಾಡಿದರೆ ಅದು ನಿಮಗೆ ಆ detect cancer very early stage ಅಲ್ಲಿ ಕ್ಯಾನ್ಸರ್ ಅದು ಡಿಟೆಕ್ಟ್ ಆಗ್ತದೆ. ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಸ್ಕ್ರೀನಿಂಗ್ ರೆಗ್ಯುಲರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇರ್ತದೆ. ಎವ್ರಿ ತ್ರೀ ಇಯರ್ಸ್ ಅಥವಾ ಟೂ ಇಯರ್ಸ್ ಮಹಿಳೆಯರು ಫಾರ್ಟಿ ಇಯರ್ಸ್ ಇಂದ ಮೇಲೆ ಅವರು ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನ್ ಮಾಡ್ತಾರೆ. ಆ ಸ್ಕ್ರೀನಿಂಗ್ ಅಲ್ಲಿ ಸ್ಮಾಲ್ ಸ್ಮಾಲ್ ಕ್ಯಾನ್ಸರ್ ಇದ್ದದ್ದು ಹೊರಗೆ ಗೊತ್ತಿಲ್ಲದ ಮೊದಲೇ ಅದು ಡಿಟೆಕ್ಟ್ ಮಾಡ್ತದೆ. ಸೊ ಇದು very very important for women. ಇದು ವಿಮೆನ್ಸ್ ಹೆಲ್ತ್ ಅನ್ನು, ವಿಮೆನ್ ಅನ್ನು ಎಂಪವರ್ ಮಾಡಬೇಕು. ಸೊ ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಲ್ಲಿ ನಾವು ಆದಷ್ಟು ಜನರು ಮುಂದೆ ಬಂದು ಆ, ಭಾಗವಹಿಸಲು ನಾವು ಇಂಟ್ರೊಡಕ್ಟರಿ ಆಫರ್ ಅಲ್ಲಿ ಸ- ಕೇವಲ ಐನೂರು ರೂಪಾಯಿಗೆ ಒಂದು ಸ್ಕ್ಯಾನ್ ಅನ್ನು ನಾವು ಮಾಡ್ತೀವಿ.
ಕೇವಲ ಐನೂರು ರೂಪಾಯಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್. ಅಲ್ಟ್ರಾಸೌಂಡ್ಗಿಂತ ಕಡಿಮೆ. ಸೊ ಯಾಕಂತೇಳಿ ಆದಷ್ಟು ಜನ ಮುಂದೆ ಬರಬೇಕಂತೆ. ನೀವು ಕೂಡ ಆದಷ್ಟು ಜನರನ್ನು ಅವೇರ್ನೆಸ್ ರೇಸ್ ಮಾಡಿ, ಆದಷ್ಟು ಜನ ಬಂದು ಸ್ಕ್ರೀನ್ ಮಾಡುವ ಮಾಡಲಿಕ್ಕೆ ನೀವು ಅದನ್ನು ಆ, ಆದಷ್ಟು ನೀವು ಆ, ಮಾಹಿತಿಯನ್ನು ಕೊಟ್ಟು ಅವರನ್ನು ಎಂಕರೇಜ್ ಮಾಡಿ. ಸೊ ಇನ್ನು ಮುಂದೆ ಏನಾದ್ರು ನಿಮಗೆ ಇದ್ರೆ ಆ, ದಯವಿಟ್ಟು ಏನಾದ್ರು.